ಶ್ರಾವಣ ಮಾಸದ ಕೊನೆಯ ದಿನ, ಶುಭ ದಿನ, ಶುಭ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ನನ್ನ ಆತ್ಮೀಯ ಸ್ನೇಹಿತರಾದ ದೇವಾನಂದ್ ಚೌಹಾಣ್ ಅವರ ಪುತ್ರಿ ಶ್ರೀಮತಿ ಲತಾ ದೇವಾನಂದ್ ಚೌಹಾಣ್ ಅವರು ಹರ್ಷಿಣಿ ಸಿನಿಮಾಸ್ ಎಂಬ ವಿನೂತನವಾದ ಹೆಸರಿನಲ್ಲಿ ಅನೇಕ ಜನಪ್ರಿಯ ಭಕ್ತಿರಸವಾದ, ಇಂದಿನ ಯುವಜನಾಂಗಕ್ಕೆ ಮಾರ್ಗದರ್ಶನವನ್ನು ಮಾಡುವಂಥ ಚಿತ್ರಗಳನ್ನು ತೆಗೆಯಬೇಕೆಂಬ ನಿರ್ಣಯ ಮಾಡಿದ್ದಾರೆ. ಮೊದಲನೆಯದಾಗಿ "ಕಿರುನಗೆ" ಎಂಬ ಜನಗಳ ಮನಸ್ಸಿನ ಮೇಲೆ, ಯುವಕರ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುವ ಹೊಸ ಚಿತ್ರವನ್ನು ತರಬೇಕೆಂಬ ಆಸೆಯನ್ನು ಹೊಂದಿದ್ದಾರೆ. ಅವರಿಗೆ ಈ ಶುಭ ಸಂದರ್ಭದಲ್ಲಿ ನಾನು ಶ್ರೀಯುತ ಶ್ರೀಮತಿ ಲತಾ ಶ್ರೀ ದೇವಾನಂದ ಚೌಹಾಣ್ ಹೊಸ ವಿನೂತನವಾದ ಚಿತ್ರಗಳನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಭಗವಂತನು ಸರ್ವ ರೀತಿಯ ಯಶಸ್ಸನ್ನು ಕೊಡಲೆಂದು ಪ್ರಾರ್ಥಿಸುತ್ತೇನೆ.